ಇವತ್ತು ನಮ್ಮೂರಿನ ಬಸರಾಳ್ನಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮ ಮನೆ ಬಾಗಿಲಿಗೆ ಸರ್ಕಾರ ತರಬೇಕು ಅನ್ನೋದು ಸಿದ್ದರಾಮಯ್ಯ ಹಾಗೂ DK Shivakumar ಅವರ ಆಸೆ. ಅದರ ಫಲವಾಗಿ ಇವತ್ತು ನಮ್ಮ ಊರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಇದರ ಅಧ್ಯಕ್ಷತೆಯನ್ನು ವಹಿಸಿ ಯಶಸ್ವಿಯಾಗಿ ನಿಮ್ಮ ಕಷ್ಟವನ್ನು ಕೇಳಬೇಕು ಅಂತ ಬಂದಿದ್ದಾರೆ. ನಮ್ಮ ಕ್ಷೇತ್ರದಿಂದ ಜಿಲ್ಲಾಧಿಕಾರಿ ಕಚೇರಿಗೆ 30 ಕಿಲೋಮೀಟರ್ ಆಗುತ್ತೆ. ಆ 30 ಕಿಲೋಮೀಟರ್ ಅಂತರವನ್ನ ನಿಮ್ಮ ಮನೆಯ ಕಷ್ಟವನ್ನ ದಿನನಿತ್ಯ ಯಾವುದೇ ರಜಾ ತಗೊಳ್ಳದೆ ಯಶಸ್ವಿಯಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳಾಗಿ ಇವತ್ತಿನವರೆಗೂ ಬಡವರ ಪರ ಕೆಲಸ ಮಾಡ್ತಾ ಇರುವಂತ ಈ ವೇದಿಕೆ ಮೇಲಿರುವಂತ ಮಾನ್ಯ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರೇ, ಜಿಲ್ಲೆಯಲ್ಲಿ ಇಷ್ಟು ಚೆನ್ನಾಗಿ ಮಾಡಬೇಕು ಅಂತ ಈ ವೇದಿಕೆ ಮೇಲಿರುವಂತ AC Shivamurthy ಅವರೇ, ತಹಸೀಲ್ದಾರ್ ಆದಂತ ಶಿವಕುಮಾರ್ ಅವರೇ, EO ಆದಂತ ವೀಣಾ ಅವರೇ, BO ಅವರೇ, ನಮ್ಮ ಆರೋಗ್ಯವನ್ನ ಕಾಪಾಡಬೇಕು. ಆರೋಗ್ಯ ಈ ಬಸರಾಳಿಗೆ 50 ಬೆಡ್ಡಿನ ಆಸ್ಪತ್ರೆಯನ್ನ ನಮ್ಮ ಸರ್ಕಾರ ಬಂದಿದ ತಕ್ಷಣ ಮೊದಲು ಪ್ರಸ್ತಾವನೆ ಇತ್ತು, ಅದು ಇಲ್ಲಿ ಆಗ್ಲೇಬೇಕು ಅಂತೇಳಿ ಈ ಬಿಲ್ಡಿಂಗ್ ಪಕ್ಕ ಈ ಶಾಲಾ ಸಂಬಂಧಿಸಿದ ಏನು 2 ಎಕರೆ ಜಾಗ ಇದೆ ಅದನ್ನ ಆರೋಗ್ಯ ಇಲಾಖೆಗೆ ಹಸ್ತಾಂತರ ಮಾಡಿ ಇಲ್ಲೇ ಆಸ್ಪತ್ರೆಯನ್ನ ಕಟ್ಟಬೇಕು ಅಂತ ನಿರ್ಧಾರ ಮಾಡಿರುವಂತ ಮೋಹನ್ ಅವರೇ ಹಾಗೂ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಈ ವೇದಿಕೆ ಮೇಲಿರುವಂತ ಎಲ್ಲ ತಾಲೂಕಿನ ಅಧಿಕಾರಿಯವರೇ, ಅದೇ ಜೊತೆ ಅಧಿಕಾರಿಗಳ ಜೊತೆ ನಮ್ಮ ಬಸರಾಳು ಹೋಬಳಿಯ ಎಲ್ಲ ಮುಖಂಡರು ಹಗಲಿರುಳು ಅನ್ನದಂತೆ ದುಡಿದು ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾಗಿದ್ರೆ ಎಲ್ಲ ಮುಖಂಡರೇ, ಮನ್ಮೂಲ್ನ ನಿರ್ದೇಶಕರಾದ ಶಿವಪ್ಪ ಅವರೇ, ಚಿಕ್ಕಪಳ್ಳಿ ಕೃಷ್ಣ ಅವರೇ, ಪುಟ್ಟಸ್ವಾಮಿ ಅವರೇ, ಅಪ್ಪಾಜಿ ಗೌಡ್ರೆ, ಸಿದ್ದಾರೂಢ ಅವರೇ, ನಮ್ಮ ಲಿಂಗರಾಜು ಅವರೇ, ಕೋಡಿಕೊಪ್ಪಲು ನಾಗೇಶ್ ಅವರೇ, ಮತ್ತೆ ಮಂಜೇಗೌಡ್ರೆ ಹಾಗೂ ಇಲ್ಲಿರುವಂತ ಬಸರಾಳು ಭಾಗದ ಶಂಕರ್ ಅವರೇ, ಪ್ರಶಾಂತ್ ಅವರೇ, ಚಂದ್ರು ಅವರೇ, ಇಲ್ಲಿರುವಂತ ಎಲ್ಲ ಮುಖಂಡರೇ, ಒಬ್ಬರ ಹೆಸರು ಹೇಳಿ ಒಬ್ಬರ ಇದಾಗಬಾರ್ದು. ಇಲ್ಲಿ ಯಶಸ್ವಿಗೆ ಕಾರಣರಾದ ಎಲ್ಲ ಮುಖಂಡರೇ, ಇವತ್ತು 10 ಸ್ಟಾಲನ್ನು ಕೂಡ ಹಾಕಿದ್ದೀವಿ. 2000 ರೂಪಾಯಿಗೆ ಯಾರ್ಯಾರಿಗೆ ಬರ್ತಾ ಇಲ್ಲ ಅವರು ಇಲ್ಲೇ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೋಬಹುದು. ಅದೇ ರೀತಿ ಕರೆಂಟ್ ಫ್ರೀ ಯಾರು ಆಗಿಲ್ಲ ಅಂತ ಹೇಳ್ತೀರಿ, ಅವರು ಕೂಡ ಇಲ್ಲೇ ಸ್ಟಾಲ್ ಇದೆ, ನೀವು ಚೆಕ್ ಮಾಡಿಸ್ಬೋದು. ಬಸ್ ನಮ್ಗೆ ಯಾರು ಫ್ರೀ ಆಗಿಲ್ಲ ಅಂತ ಹೇಳಿದ್ರೆ ಅವರು ಇದ್ದಾರೆ. ನಮ್ಮ ಎಲ್ಲ ಆಹಾರ ಇಲಾಖೆಯ ಸ್ಟಾಲು ಇದೆ. ನಿಮಗೆ ಅಕ್ಕಿ ದುಡ್ಡು ಬಂದಿಲ್ಲ, ನನ್ನ ರೇಷನ್ ಕಾರ್ಡ್ ಸಮಸ್ಯೆ ಇರೋರು ಇಲ್ಲೇ ನಿಮಗೆ ಬಗೆಹರಿಸ್ತೀವಿ. ರಾತ್ರಿ ಎಷ್ಟೊತ್ತರ ಆಗ್ಲಿ ಒಬ್ಬೊಬ್ಬರದು ಕೇಳ್ತೀವಿ, ಯಾರು ಗೊಂದಲ ಮಾಡ್ಕೋಬಾರ್ದು. ಆರಾಮಾಗಿ ಬಂದು ನೀವು ಇಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ AC ಅವರು ನಿಮ್ಮ ಸಮಸ್ಯೆಯನ್ನ ಕೇಳ್ತಾರೆ. ನೂಕುಲುಗ್ಗು ಮಾಡ್ಕೊಳ್ಳೋದು ಬೇಡ, ಅದನ್ನ ನಾವೆಲ್ಲ ಸಮಚಿತ್ತದಿಂದ ಕೇಳ್ತೀವಿ. ನಿಮ್ಮ ಸಮಸ್ಯೆಯನ್ನ 15 ದಿನದಲ್ಲಿ ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ. ಅದೇ ರೀತಿ ಇವತ್ತು ಚಾಮುಂಡೇಶ್ವರಿ ಆಸ್ಪತ್ರೆಯ ವತಿಯಿಂದ ನಮ್ಮ ಪ್ರಶಾಂತ್ ಆರೋಗ್ಯ ಮೇಳ ಮಾಡಬೇಕು ಅಂತೇಳಿ ಅವ್ರನ್ನ ಕರೆಸಿದ್ದಾನೆ. ಅವರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ನಮ್ಮ ಚಂದ್ರು ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಮತ್ತೆಲ್ಲ ಕಾರ್ಯಕ್ರಮವನ್ನ ಬಸರಾಳಿನ ನಾಗೇಶು, ನಮ್ಮ ಶಂಕರ್ ಅವರೆಲ್ಲ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ಬಸರಾಳಿಗೆ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಬಹಳ ದಿನಗಳಿಂದ ಕೊರಗಿತ್ತು. 50 ಲಕ್ಷ ರೂಪಾಯಿಯನ್ನ ಬಸ್ ಸ್ಟ್ಯಾಂಡ್ಗೆ ನಾವು ಹಾಕ್ತಾ ಇದೀವಿ. ಇನ್ನು ಒಂದು ತಿಂಗಳಲ್ಲೇ ಬಸರಾಳಿನ ಆ ಜಾಗದಲ್ಲಿ ಬಸರಾಳಿನಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋದಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿ ಕಾಮಗಾರಿಯನ್ನ ಆರಂಭಿಸ್ತೀವಿ. ಬಸರಾಳು ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಕೋಡಿಕೊಪ್ಪಲಿಂದ ಬಿಳಿದೆಗ್ಲವರೆಗೂ NH ಅಲ್ಲಿ 5 ಕೋಟಿಯನ್ನ ಹಾಕಿದ್ದೇವೆ. ಚಿಕ್ಕಮಂಡ್ಯದಿಂದ ಬಿಳಿದೆಗ್ಲವರೆಗೂ 12 ಕೋಟಿ ರೂಪಾಯಿಯನ್ನ SH ಅಲ್ಲಿ ತಗೊಂಡಿದ್ದೀವಿ. ಈ ರಸ್ತೆ ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನ ಟೆಂಡರ್ ಹಂತದಲ್ಲಿದೆ, ಕಾಮಗಾರಿಯನ್ನ ಆರಂಭಿಸ್ತೀವಿ. ಬಸರಾಳು ಕೆರೆಯನ್ನ ಈ ಬರಗಾಲದಲ್ಲೂ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುತುವರ್ಜಿ ವಹಿಸಿ ನಮ್ಮ ಹಾಸನದಿಂದ ಇಲ್ಲಿವರೆಗೂ ನೀರು ತರೋದಕ್ಕೆ ಚಲುವರಾಯ ಸ್ವಾಮಿಯವರು ಕಾರಣ. ಅವರು ನಮಗೆ ಎಲ್ಲ 4 ಜಿಲ್ಲೆಯ ಗೇಟ್ಗಳನ್ನ ಬಂದ್ ಮಾಡಿಸಿ ಥೈಲ್ಯಾಂಡ್ಗೆ ನೀರು ಹೋಗ್ಬೇಕು ಅಂತೇಳಿ 15 ದಿನ ಹೇಮಾವತಿ ನೀರು ಬಿಟ್ಟಿದ್ದಕ್ಕೆ ಬಸರಾಳಿನ ಎಲ್ಲ ಕೆರೆಗಳು ಇವತ್ತು ತುಂಬಿದೆ. ಅದಕ್ಕೆ ಅವ್ರಿಗೂ ನಾನು ಈ ಮೂಲಕ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಇವತ್ತು ಬಸರಾಳು ಅವರು ನಿನ್ನ ನಾಗಮಂಗಲ ತುಂಬಿಸಕ್ಕಾಗಿಲ್ಲ, ನೀನ್ ರವಿ ಮಾತು ಕೇಳಿ ಅಲ್ಲಿ ಬಿಟ್ಟೆ ಅಂತ ಹೇಳ್ತಾರೆ ಅಂತ ದಿನ ಬೈತಾ ಇರ್ತಾರೆ ನನಗೆ. ಹಾಗೆ ಬಸರಾಳಿನ ಎಲ್ಲ ಕೆರೆಗಳು ಇವತ್ತು ತುಂಬಿರೋದ್ರಿಂದ ನಮಗೆ ಬೇಸಿಗೆಯಲ್ಲಿ ಆ ನೀರಿನ ಅಭಾವ ಕೂಡ ಕಡಿಮೆ ಆಗಿದೆ. ಈಗ ಜನತಾ ದರ್ಶನ ಆರಂಭ ಆಗುತ್ತೆ, ಒಬ್ಬೊಬ್ಬರೇ ಬಂದು ಎಲ್ಲ ಅರ್ಜಿಗಳನ್ನ ಕೊಡಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.